ಆಂಧ್ರದಲ್ಲಿ ಸಿನಿಮಾ ಸ್ಟೈಲ್ನಲ್ಲಿ ಉದ್ಯಮಿಗಳ ಬರ್ಬರ ಕೊಲೆಯಾಗಿದೆ. ಬೆಂಗಳೂರು ಮೂಲದ ಉದ್ಯಮಿಗಳು, ಅಪ್ಪ ಮಗಾರಿ. ಏನಾಗಿರ್ಬೇಕು ಆ ಫ್ಯಾಮಿಲಿ, ಏನಾಗಿರ್ಬೇಕು ಯೋಚನೆ ಮಾಡಿ. ಅಪ್ಪ ಮಗ ಇಬ್ಬರನ್ನೂ ಕೂಡ ಕತ್ತು ಕೊಯ್ದು ಹತ್ಯೆ ಮಾಡಿದ್ದಾರೆ ಆಂಧ್ರದಲ್ಲಿ. ಇವರಿಬ್ಬರೂ ಕೂಡ ಕಾಡುಗೋಡಿ ಮೂಲದವರು. ವೀರಸ್ವಾಮಿ ರೆಡ್ಡಿ ಮಗ ಪ್ರಶಾಂತ್ ಅಂತ ಹೇಳಿ ಒಬ್ಬರು, ವೀರಸ್ವಾಮಿ ರೆಡ್ಡಿ ಮಗ ಪ್ರಶಾಂತ್, ಇವರಿಬ್ಬರನ್ನು ಕೂಡ ಮುಗಿಸಿ ಹಾಕಿದ್ರು ಒಂದೇ ದಿನ. ಎಲ್ಲಿ? ಆಂಧ್ರ ಪ್ರದೇಶದ ಬಾಪೆಟ್ಲಾ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದು. ಕೋರ್ಟ್ಗೆ ಹೋಗಬೇಕಾದ್ರೆ ಅವ್ರು ಇನ್ನೂ ಅಟೆಂಡ್ ಆಗ್ಲಿಕ್ಕಿಂತ ಮುಂಚಿತವಾಗಿ BJP ಕಾರ್ಯಕರ್ತರು ಇದ್ದಾರೆ ಅಂತ ಕೇಳ್ಪಟ್ಟಿದ್ದೇವೆ ನಾವು. BJPಯಲ್ಲೂ ಕೂಡ ಒಂದೊಳ್ಳೆ ಪೊಸಿಷನಲ್ಲಿ ಈ ವ್ಯಕ್ತಿ ಇದ್ದಾರೆ, ಮಗ ಪ್ರಶಾಂತ್. ಇಂಥವರನ್ನ ಹೊಡೆದು ಬಿಸಾಕಿದ್ರು. ಕೋರ್ಟ್ಗೆ ಹೋಗಬೇಕಾದ್ರೆ ಕಿಡ್ನ್ಯಾಪ್ ಮಾಡಿಕೊಂಡು ಅಪ್ಪ ಮಗನನ್ನು ಒಂದೇ ದಿನ ಮುಗಿಸಿದ್ದಾರೆ ಇಲ್ಲಿ. ಚೆಕ್ ಬೌನ್ಸ್ ಕೇಸರಿ ಇದು. ಈ ಸಂಬಂಧ ಕೋರ್ಟ್ಗೆ ಹೋಗ್ತಾ ಇದ್ರು ಇವರಿಬ್ಬರು. ಚೆಕ್ ಬೌನ್ಸ್ ಆಗಿತ್ತು, ಕೋರ್ಟ್ಗೆ ಹೋಗ್ತಾ ಇದ್ರಲ್ಲ, ಹೋಗಬೇಕಾದ್ರೇ ಇವರನ್ನು ಚೇಸ್ ಮಾಡ್ಕೊಂಡು ಹೊಡೆದು ಹಾಕಿದ್ರು. ಪಾಪ ಅವರೊಂದು ಇಬ್ಬರು ಅಡ್ವೊಕೇಟ್ಗಳು ಏನು ಮಾಡ್ತಾರೆ, ಇವ್ರನ್ನ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಕಾರು ಮತ್ತು ಅವ್ರ ಬೈಕಲ್ಲಿ ಇರ್ತಾರೆ ಪಾಪ ಅಡ್ವೊಕೇಟ್ಗಳು. ಅವರು ತುಂಬ ಚೇಸ್ ಮಾಡ್ತಾರೆ. ಚೇಸ್ ಮಾಡಿದಾಗ ಇವ್ರು ಸಿಗಲ್ಲ, ಆನಂತರ ಮುಗಿಸ್ಬಿಡ್ತಾರೆ ಇವ್ರನ್ನ. ಉದ್ಯಮಿಗಳ ಬರ್ಬರ ಕೊಲೆಯಾಗಿರೋದಿದು. ನರಸರಾವ್ಪೇಟೆ ಸರ್ಕಾರಿ ಆಸ್ಪತ್ರೆಗೆ ಮೃತದೇಹಗಳು ರವಾನೆ ಆಗಿರುತ್ತೆ. ಪ್ರಶಾಂತ್ KV ಅಂತ ಈ ಮನುಷ್ಯ BJP ಯುವ ಮೋರ್ಚಾದಲ್ಲಿ ಒಂದು ಒಳ್ಳೆ ಸ್ಥಾನದಲ್ಲಿದ್ದಂಥ ವ್ಯಕ್ತಿ. ಉದ್ಯಮಿಗಳ ಬರ್ಬರ ಕೊಲೆಯಾಗಿದ್ದು ಯಾಕೆ? ಕೋರ್ಟ್ ಕೆಲಸದ ಮೇಲೆ ಆಂಧ್ರಕ್ಕೆ ಹೋಗಿದ್ರು ಇವರು. ನರಸರಾವ್ಪೇಟೆಗೆ ಹೋಗ್ತಾ ಇದ್ರು, ತಂದೆ ಮಗ ಹೋಗಿದ್ರು. ಕೋರ್ಟ್ಗೆ ಹೋಗಬೇಕಾದ್ರೆ ವೀರಸ್ವಾಮಿ ರೆಡ್ಡಿ ಮಗ ಪ್ರಶಾಂತರ ಕಿಡ್ನಾಪ್ ಆಗಿಬಿಡುತ್ತೆ. ಬಳಿಕ ಪಾತ ಮಗಳೂರಲ್ಲಿ ತಂದೆ ಮಗನನ್ನು ಬರ್ಬರವಾಗಿ ಹತ್ಯೆ ಮಾಡಿಬಿಟ್ರು. ಮೃತದೇಹಗಳನ್ನು ಎಸೆದು ದುಷ್ಕರ್ಮಿಗಳು ಎಸ್ಕೇಪ್ ಆಗಿದ್ದಾರೆ. ಪ್ರಕರಣದ ಪ್ರಮುಖ ಸೂತ್ರಧಾರಿ ಬಾದಂ ಮಾಧವ ರೆಡ್ಡಿ ವಶಕ್ಕೆ ಪಡೆಯಲಾಗಿದೆ. ಚಿಲಕಲೂರಿಪೇಟೆ ಇದೆಯಲ್ಲ, ಇಲ್ಲಿನ ಟಿಡ್ಕೋ ಮನೆಯಲ್ಲಿ ಕಾರ್ ಬಿಟ್ಬಿಟ್ಟು ಪರಾರಿಯಾಗಿದ್ದಾರೆ. ಕೊಲೆಗೆ ಹಣಕಾಸಿನ ವ್ಯವಹಾರವೇ ಕಾರಣ ಅಂತ ಪೊಲೀಸರ ಅನುಮಾನ ಇದೆ. ಇಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಶುರು ಮಾಡಿದ್ದಾರೆ ಪೊಲೀಸರು. ಆರೋಪಿಗಳ ಪತ್ತೆಗಾಗಿ 3 ತಂಡಗಳನ್ನು ಪೊಲೀಸರು ರಚನೆ ಮಾಡಿದ್ದಾರೆ. ಇವತ್ತಾಗಲೇ ಇವರ ಅಂತ್ಯ ಸಂಸ್ಕಾರ ಕೂಡ ಬೆಂಗಳೂರಲ್ಲಿ ನಡೀತಾ ಇದೆ. ಒಂದು ರೀತಿಯಲ್ಲಿ ಅವರು ಒಂದು ಕಡೆಯಿಂದ ಕೇಳಿದಾಗ ಸ್ವಲ್ಪ ಇನ್ನೊಂದಷ್ಟು ಪಕ್ಷದ ಕಡೆಯಿಂದ ಸ್ವಲ್ಪ ನೆರವು ಬೇಕಿತ್ತು ನಮಗೆ, ಮಾನಸಿಕವಾಗಿ ಅಷ್ಟೇ, ಇನ್ನೇನು ಅವ್ರೇನು ಫಿನಾನ್ಷಿಯಲ್ ಏನು ಕೇಳ್ತಾ ಇಲ್ಲ. ಇಂಥ ಇಬ್ಬರು ಈ ಥರ ತೀರ್ಕೊಂಡಾಗ ಸ್ವಲ್ಪ ಪಕ್ಷದ ನಾಯಕರು ಕೂಡ ಬರಬೇಕಾಗಿತ್ತು ಅಂತ ಹೇಳಿ ಒಂದು ನಿರೀಕ್ಷೆ ಆ ಫ್ಯಾಮಿಲಿಗಿದೆ.
Bengaluru హైకోర్టులో ప్రాక్టీస్ చేస్తూ ఉన్నాను. నేను నిన్న సాయంత్రము ఫ్లైట్కు, ఇండిగో ఫ్లైట్కు నేను నా క్లయింట్స్ ఇద్దరు, నేను నా బ్రదర్ అడ్వకేట్ ఒకడు రాహుల్ కే అని, వాడు మా జట్ల ప్రాక్టీస్ చేస్తున్నాడు. కాబట్టి ఇద్దరు clients Prashanth Reddy KV and Veeraswamy Reddy అని ఇద్దరు వచ్చినాం సార్ ఇక్కడికి.
ఏం పేర్లండి వాళ్ళది?
Prashanth Reddy KV And Veeraswamy Reddy.
okay. ఏ ఊరు వాళ్ళది?
అందరిది Bengaluru sir, white field.
Okay.
ఇక్కడికి వస్తే సార్, ఇక్కడ వచ్చి నైట్ దినేష్ గ్రాండ్లో ఇచ్చేసినాం సార్.
ఓకే. ఓకే.
అకామిడేషన్ తీసుకున్నాం సార్. అది తీసుకున్న వెంటనే పొద్దున్నే దేవస్థానానికి పోయి ఇక్కడ పోయి హోటల్లో టిఫిన్ చేస్తామని శ్రీనిధి హోటల్కి పోతే శ్రీనిధి హోటల్ నుంచి అవతల వచ్చిన తక్షణము వాళ్ళు ఎవరో ఒక 6 జనం సార్, ఒక 6 మెంబర్స్ వాళ్ళ కార్లో black colour Scorpio TG 08 K 2345 అనే కార్లో వచ్చి మా ఇద్దరు క్లయింట్స్ను బలవంతంగా దాంతో వేసుకుని పిలుచుకుపోయినారు సార్.
TG 08.
ఇదంతా మేము.